ಹೆಂಗ ಬಂದಾನ, ಎದಕ್ ಬಂದಾನ ವಿಚಾರ ಮಾಡಲಿಲ್ಲ.
ಅಲ್ಲ ಸರ, ಈಗ ಏನು ಮಾಡೋಣಂದ್ರ, ಈಗ ಪ್ರವಚನ ಆತ, ಇಲ್ಲೇ ಮಾಡೋಣ.
ಯಾಕ ಸಂತರು ಕಳ್ಳತನ ಮಾಡಕ್ ಬರುದಿಲ್ಲ, ನಮಗ ಆಶೀರ್ವಾದ ಮಾಡಕ್ ಬರ್ತಾರ ಅವ್ರು.
ಮುತ್ಯಾರ ಮಾತನಾಡ್ದ ಅವರು ಅಜ್ಜರ ಒಬ್ರು ಬಂದಾರ, ಅವ್ರನ್ನ ಆಶೀರ್ವಚನ ಬೇಡ ಅವ್ರಿಗೆ.
ಆಶೀರ್ವಾದ ಮಾಡಕ ಭಗವಂತ ಬಂದಾನ ಅಂತ ತಿಳ್ಕೊಂಡು ನೋಡಿ ನೋಡಿ ಆನಂದವಾಗಿ ಕಣ್ಣು ಮರಳು ಕಪ್ಪನ ಪಾದಕ್ಕೆ ಬಿದ್ದ.
ಈಗ ಏನು ಮಾಡ್ರಿ, ಪೂಜ್ಯ ಇವ್ರಿಗೆ ಅತಿಥಿಗಳಿಗೆ ದಾನಿಗಳಿಗೆ ಸನ್ಮಾನ ಮಾಡಬೇಡ್ರಿ, ಮಾಡಿ ಹಾಲು ಕೊಡೋಣ.
ಪಾದಕ್ಕೆ ಬಿದ್ದ ಗಟ್ಟಿ ಹಿಡ್ದ. ಅವಾಗ ಕಣ್ಣು ಬಿಟ್ಟೆವು, ಅವಾಗ ಎಚ್ಚರಿಕೆ ಆತಿವ್.
ಬೇಡ. ಯಾಕಂದ್ರೆ ಅವ್ರು ಭಾಳ ತಿಂಗಳ ಹಾಕ್ತಾರೆ, ಭಾಳ ತಿಂಗಳ ಹಾಕ್ತಾರೆ ಅವ್ರು.
ನೀ ಯಾರು ಅನ್ನವ, ಈ ಮನಿ ಯಜಮಾನ ಅನ್ನವ. ಬಾ ಚಲೋ ಆತು, ಏನ್ ಬೇಕಾಗಿದೆ ಏನಿಲ್ಲ, ಮತ್ ಕರೀಲಾರ್ದು ನಮ್ಮ ಮನೆಗೆ ಪಾದ ಹಾಕಿರಂದಾಗ ನನ್ನ ಭಾಗ್ಯ ಬಹಳ ದೊಡ್ಡದೈತಿ.
ನಡ್ ನಡಕ ಸ್ಟಾಪ್ ಮಾಡಿ ಕರೀಲಿ ಅಸಸ್ಸ ಜನ. ಕೇಳ್ರಿ ಬಿಡ್ರಿ ಹಂಗ, ಅವ್ರು ಕೇಳ್ರಿ, ಅವ್ರು ಕೇಳ್ರಿ, ಬಿಟ್ಟು ಬಿಟ್ಟು ಹಾಡ್ತೀವಿ ಚಲೋ.
ಇವತ್ತೆಲ್ಲ ಇಲ್ಲೇ ಆಗೋದು. ಸ್ನಾನ, ನಿಮಗೆ ಹೊಸ ಬಟ್ಟೆ ತಂದೇನಿ, ಮೃಷ್ಟಾನ್ನ ಭೋಜನ ಊಟ ಮಾಡಿಸ್ತೇನೆ, ಹೂವು ಕಾಲಕ್ಕೆ ದುಡ್ಡು ಬಂಗಾರ ಕೊಡ್ತೇನೆ, ಆಶೀರ್ವಾದ ಮಾಡಬೇಕು. ಇವತ್ತು ನೀನ ನನ್ನ ಗುರು ಅಂತ ತಿಳ್ಕೊಂಡು ಗಟ್ಟಿಯಾಗಿ ಪಾದ ಹಿಡಿದಾಗ ತುಕಾರಾಮ್ ಅಂದ, ನಿನಗ ನಾ ಗುರು, ನನಗ ನಾಲ್ಕು ಮಂದಿ ಗುರುಗಳ ಮ್ಯಾಲದಾರ ಅನ್ನವ. ನನಗ ನಾಲ್ಕು ಮಂದಿ ಗುರುಗಳ ಮ್ಯಾಲದಾರ, ಅವ್ರು ನಿನಗ ಪರಮ ಗುರುಗಳು ಅನ್ನವ. ನಾ ಗುರು ಅಷ್ಟವ ಪರಮ ಗುರುಗಳಂದ ಬಾ ಚಲೋ ಆತ ಅನ್ನವ. ಏಕಾದಶಿ ಸಮಯದೊಳಗೆ ಒಬ್ಬರಲ್ಲ ಐದು ಮಂದಿ ಸಂತರ ನಮ್ಮ ಮನೆಗೆ ಬಂದ ಅಂತ ತಿಳ್ಕೊಂಡು ಆರು ಹಚ್ಚಿ ಎನಿಸಿ ನಡಗಾಕತ್ತಿದ್ರು ಮ್ಯಾಲ ಅವರು. ಎಳ್ಕೊಂಡು ಬಂದು ಕೆಳಗೆ ಕರ್ಕೊಂಡು ಬಂದು ಅವ್ರಿಗೆ ಹಂಡೆ ಹಂಡೆ ನೀರು ಕಾಸಿ ಮೈತುಂಬ ಎಣ್ಣೆ ಹಚ್ಚಿ ತಿಕ್ಕಿ ಮದ್ದನ ಸ್ನಾನ ಮಾಡಿಸಿ ರೇಷ್ಮೆ ಬಟ್ಟೆ ಕೊಟ್ಟು ಮೃಷ್ಟಾನ್ನ ಭೋಜನ ಊಟ ಮಾಡಿ ಹೋಗು ಕಾಲಕ್ಕೆ ಒಂದೊಂದು ತೊಲಿ ಬಂಗಾರ ಹತ್ತು ಸಾವಿರ ರೂಪಾಯಿ ಕೊಟ್ಟು ಪಾದ ಬಿದ್ದ ಐದು ಮಂದಿಗೆ. ಮ್ಯಾಲಿನ ಮೇಲೆ ನೀವು ಯಾವಾಗ ಹಾದು ಹೊಕ್ಕಿರಲ್ಲ, ನಮ್ಮ ಮನೆ ಪಾದ ಇಟ್ಟು ಹೋಗ್ಬೇಕನ್ನವ. ಹಂಗ ಹೋಗಂಗಿಲ್ಲ, ಈ ದಾರಿಯೊಳಗೆ ಯಾರು ಹೊಕ್ಕಿರಲ್ಲ, ಮನೆ ಪಾದ ಇಟ್ಟು ಹೋಗ್ಬೇಕಂತ ಗಟ್ಟಿಯಾಗಿ ನಮಸ್ಕಾರ ಮಾಡಿ ಬೀಳ್ಕೊಟ್ಟ. ನಾಲ್ಕು ಜನ ತುಕಾರಾಮ್ನ ಬೆನ್ನ ಹತ್ತಿ ಊರು ಹೊರಗೆ ಬಂದು ವಿಚಾರ ಮಾಡ್ತಾರ, ಒಂದ ರಾತ್ರಿ ಇವನ ಸಂಘ ಮಾಡ್ಯವ, ಬಹಳ ಜನ ಮಾಡಿಲ್ಲ. ಒಂದ ರಾತ್ರಿ ಸಂಘ ಮಾಡಿದ್ದಕ್ಕೆ ಹಂಡೆ ನೀರು ಕಾಸಿ ಮಜ್ಜನ ಮಾಡಿ ರೇಷ್ಮೆ ಬಟ್ಟೆ ಕೊಟ್ಟು ಮೃಷ್ಟಾನ್ನ ಭೋಜನ ಕೊಟ್ಟು ನಮಗೆ ಐವತ್ತು ಅರವತ್ತು ವರ್ಷ ಆದ್ರೂ ಕೂಡ ಈ ಅತಿಥಿ ಸತ್ಕಾರ ನಮ್ಗೆ ಎಲ್ಲೆಲ್ಲಿ ಸಿಕ್ಕಿಲ್ಲ. ಕಳ್ಳರಿಗೆ ಮಾಡ್ತಾರೆ ಹಂಗಲ್ಲ, ಅತಿಥಿ ಸತ್ಕಾರ ಎಲ್ಲೆಲ್ಲಿ ಸಿಕ್ಕಿಲ್ಲ. ಅಂತ ಅತಿಥಿ ಸತ್ಕಾರ ಭಾಗ್ಯ ಗುರುವಿನ ಸ್ಥಾನ ನಮ್ಗೆ ಸಿಕ್ಕೈತೆ, ನಮ್ಗೆ ಸಾಕಿ ಸಂಸಾರ ಸಾಕ, ನಾವು ಸಂತರಾದ ಅಂತ ತಿಳ್ಕೊಂಡು ಅವತ್ತು ಸಂತರಾದರು ಅವರು ಮಹಾಯೋಗಿಗಳ ಯೋಗಿಗಳಾದರು ಯೋಗಿಗಳಾದರು. ಒಂದ ದಿನ ಸಂಘ ಮಾಡಿದ್ರೆ ಇಷ್ಟೆಲ್ಲ ಆಕೈತಿ. ಮತ್ ನೀವು ಎಷ್ಟು ದಿನ ಸಂಘ ಮಾಡಕತ್ತೀಗ? ನಾಲ್ಕು ದಿನ ಆಯ್ತು. ನೀವೇನಾಗಿರಂತ ಏನಾಗಿಲ್ಲ. ಒಂದು ಹುಡುಗ ಮುಂಜಾನೆ ಎದ್ದ ಕೂಡಲೇ ಹತ್ತು ವರ್ಷದ ಹುಡುಗ ಮನೆ ಬಾಗಿಲು ಮುಂದೆ ಒಂದು ಕೆಲಸ ಮಾಡಕತ್ತಿದ್ ನಾವ್.
ಈಗ ಏನು ಮಾಡೋಣಂದ್ರ, ಈಗ ಆಶೀರ್ವಚನ ಆದ್ಮೇಲೆ ಇವರು ಯಾರು ಶಿವ ಹಿರೇಮಠರು ಒಂದು ಒಂದು ಗಾಯನ ಮಾಡ್ತಾರೆ, ಒಂದು ಎರಡು ಹಾಡು ಹಾಡ್ತಾರೆ, ಹಾಡಿಸಿ ಸಾಧಕರಿಗೆ ಸನ್ಮಾನ ಮಾಡೋದು.
ಏನ್ ಮಾಡಕತ್ತಿದ್ ನಾವ? ಇಡ್ಲಿ ತಗೊಂಡು ಅದನ್ನ ಬೆಳಗ ಮಾಡಕತ್ತಿದ್ ನಾವ. ದೊಡ್ಡ ಇಡ್ಲಿತ್ತು, ಅದನ್ನು ಬೆಳಗ ಮಾಡ್ಬೇಕಂತ ತಿಳ್ಕೊಂಡು ಬೆಳಗ ಮಾಡ್ಬೇಕಂತ ತಿಳ್ಕೊಂಡು ಶಾಂಪೂ ತಂದಿಟ್ಕೊಂಡ, ಸಬಕಾಲ್ ತಂದಿಟ್ಕೊಂಡು ಬೆಳಗ ಮಾಡಕತ್ತಿದ್ ನಾವ.
ಕುಂತಾರ್ರಿ, ಅವ್ರಿಗೊಂದು ಸನ್ಮಾನ ಮಾಡ್ಬೇಕ.
ಏನು ಶಾಂಪೂ, ಸೋಪು, ರೇಷ್ಮೆ
ನಡೀತೈತಿ, ನಾ ಕೆಳಗೆ ಹೋಗ್ಕಂತವ್ರಿ.
ಏ ಬರ್ರಿ
ಬಟ್ಟಿ, ನೀರು, ಅದಕ್ಕೆ ಏನೇನು ಬೆಳಕು ಮಾಡೋದು ಏನೇನೈತಿ ಎಲ್ಲ ತಂದು ತಿಕ್ಕಾಕತ್ತಿದ. ಶಾಂಪೂ ತಂದು ಅದಕ್ಕೆ ಹಾಕಿ ತಿಕ್ಕಿ ತಿಕ್ಕಿದ ಅದೇ ನೀವು ಬೆಳಗಾಗಲಿಲ್ಲ, ಕೈ ಎಲ್ಲ ಕರಗಾತು. ಸಬಕಾರ ತಗೊಂಡು ಇದ್ದಿ ತಿಕ್ಕಿ ಬೆಳಕು ಮಾಡ್ಬೇಕಂದ್ರೆ ಅದು ಏನಾತು, ಬೆಳಗಾಗಲಿ ಕೈ ಎಲ್ಲ ಆ ಸಬಕಾರ ಕರಗಾಗಿ ಹೋತು. ರೇಷ್ಮೆ ಬಟ್ಟೆ ತಗೊಂಡು ಅದಕ್ಕೆ ತಿಕ್ಕಿದ, ಇದಕ್ಕಾರ ಏನಾದ್ರು ಬೆಳಕಾಕತ್ತ ತಿಕ್ಕೇ ತಿಕ್ಕಿದ, ಅದಕ್ಕೂ ಬೆಳಗಾಗಲಿಲ್ಲ. ಇಷ್ಟಾಗೋರಾಗ ಮೂರು ತಾಸಾತು. ಎದುರಿಗೊಬ್ಬ ಯಜಮಾನ ಕೂತಿದ್ದ. ಈ ಹುಡುಗ ಮುಂಜಾನೆ ಎದ್ದು ಕೂಡಲೇ ಏಳು ಗಂಟೆಗೆ ಏನೋ ಕೆಲಸ ಮಾಡಕತ್ತಾನ, ಮೂರು ತಾಸು ಅದು ಹಂಗ ತಿಕ್ಕಾಕತ್ತಾನ, ತೊಳ್ಯಾಕತ್ತಾನ, ಏನ್ ಮಾಡ್ತಾನಂತ ಬಂದು ಕೇಳಿದ.
ನನ್ನ ದೃಷ್ಟಿಯಿಂದ ಯಾಕಂದ್ರೆ ಲೇಟ್ ಭಾಳ ಆಕತಿ.
ಏ ತಮ್ಮ, ಏನ್ ಮಾಡ್ತೀವೋ ಮಗು ಅನ್ನವ. ಯತ ಈ ಕರಗೈತಲ್ಲ ಇದ್ವಿ, ಇದನ್ನ ಬೆಳಕ ಮಾಡ್ತೇನೆ ಅನ್ನವ.
ಗಣ್ಯಮಾನ್ಯರಿಗೆ ಸನ್ಮಾನ ಮಾಡಿಬಿಟ್ರೆ ಭಾಳ ಒಳ್ಳೇದಾಗುತ್ತೆ. ಅಜ್ಜನ ಮಾಡಿ ಮುಗಿದ ತಕ್ಷಣ ಬೆಸ್ಟ್.
ಅಷ್ಟೇ ಮಾಡೋಣಲ್ರಿ ಈಗ.
ಯಾಕಂದ್ರೆ ಮತ್ತೆ ಕಟ್ಕೊಂತ ಹೋಗಂಗಿಲ್ಲ.
ಅವ ಅಂದ, ಎಷ್ಟು ತಿಕ್ಕರು ಇದನ್ನ ಬೆಳಕಾಗೋದಿಲ್ಲ ಅನ್ನವ, ಇದು ಕರಗಿರುದ.
ಬಂದು ಹೋದ್ರಂದ್ರೆ ನನಗೆ ಹೊಟ್ಟೆಗೆ ಮಾಡಿರಂತಾರೆ ಇವ್ರು ಮಂದಿ, ನಾನಾ ಕೊಟ್ಟಂತಾರೆ.
ಮತ್ತೆ ಬೆಳಕ ಮಾಡೋದಕ್ಕೆ ಏನ್ ಮಾಡ್ಬೇಕು ಅನ್ನವ.
ಅದಕ್ಕೆ ಈಕೆ ಮಂದಿ ಇದ್ದಾಗನ ಕರೆದು ಕರೆದು ಎಲ್ಲರೂ ಕರೆದು ಸನ್ಮಾನ ಮಾಡಿಬಿಡ್ರಿ.
ಅದಕ್ಕೆ ಮೂರು ತಾಸು ಬೇಕಾಗಿಲ್ಲ, ಒಂದು ಸೆಕೆಂಡ್ ಬೇಕನ್ನವ.
ಅಷ್ಟೇ ಮಾಡೋಣ ತಗೋರಿ. ಈಗ ಅವರು ಆತಂದ್ರೆ ಹೋದ್ ಅಜ್ಜಾರ್ದು ಮುಗೀತಂದ್ರೆ
ಹ್ಞೂ ಹ್ಞೂ
ಇದ್ದಿ ಕರಗ ಹೋಗಿ ಬೆಳಕು ಮಾಡ್ಬೇಕಾದ್ರೆ ಒಂದ ಸೆಕೆಂಡ್
ಬಡ ಬಡ ಓದ್ಕೊಂಡು ಹೋಗ್ಬಿಡ್ರಿ, ಹಾಕೊಂತ ಹೋಗ್ಬಿಡ್ಲಿ ಅವ್ರು.
ಬೆಸ್ಟ್ ಅದು.
ಮಾಡ್ಬೇಕಂತ ಹಂಗ ಅದ್ಭುತ ಇದು ಅನ್ನವ.
ಯಾಕಂದ್ರೆ ಟೆನ್ಷನ್ ಆಗಂಗಿಲ್ಲ. ಈಗ ಏನಾಕತಿ ನೋಡು, ಅವ ಮಧ್ಯಕ್ಕೆ ಹೋಗ್ಬಿಟ್ರು ಅವ್ರಿಗೆ ಮಂದ್ಯಾಗ ಸನ್ಮಾನ ಮಾಡಿದ್ರು, ಮಂದ್ಯಾಗ ಸನ್ಮಾನ ಮಾಡಲಿಲ್ಲ ಅಂತ.
ಏನಿಲ್ಲ, ಒಳಗ ಸೀಮೆ ಎಣ್ಣೆ ತೊಂಬ ಒಂದ್ ಎರಡು ಹನಿ, ಅದ್ರ ಮೇಲೆ ಎರಡು ಹನಿ ಬಿಡು,
ಹೌದು ಹೌದು ಹೌದು, ಅಷ್ಟೇ ಮಾಡೋಣ ತಗೋರಿ ಸರ್.
ಹ್ಞೂ
ಕಡ್ಡಿ ಕೊಡು, ಬೆಂಕಿ ಹತ್ತು, ಸುಟ್ಟು ಸುಟ್ಟು ಏನಂತ ಕರಗ ಹೋಗಿ ಅದು ಏನಾಕತ್ತೆ, ಬೆಳ್ಳಗಾಕತ್ತೆ
ಸ್ವಲ್ಪ ಅದನ್ನು ಅನೌನ್ಸ್ ಮಾಡಿಬಿಡ್ರಿ ಅವ್ರದ್ದು ಆದ ಕೂಡಲೇ.
ನಾ ಜಗದೀಶ್ ಸರ್ಗೆ ಹೇಳ್ತೀನಿ, ನನಗೆ ಮತ್ತೆ ಯಾರು ಅಷ್ಟು ಗೊತ್ತಿಲ್ಲ, ಯಾರು ಅದಾರ ಇಲ್ಲಿ, ಯಾರು ಬಂದಾರ ನನಗೆ ಗೊತ್ತಿಲ್ಲಲ್ಲ.
ಅದು. ಹಂಗ ನಾವು ಮೂರು ಜನ ತಿಕ್ಕೇ ತಿಕ್ಕಿದ್ರು ತಿಕ್ಕೇ ತಿಕ್ಕಿದ್ರು, ನೀವೇನು
ಅಲ್ಲಿ ಹೇಳಕ್ಕೆ ಬರ್ತೈತೆ ತಗೋರಿ, ಹೇಳ್ತೇವೆ ನಾವು.
ನಾ ಹೇಳ್ತೀನಿ, ಜಗದೀಶ್ ಸರ್ಗೆ ಹೇಳ್ತೀನಿ.
ಬೆಳಗಾಗ್ಲಿಲ್ಲ.
ನೀವು ಮಾಡ್ತೀರಿ, ನೀವು ಹೇಳ್ತೀರಿ, ನೀವು ಹೇಳ್ತೀರಿ,
ಅವು ಇಡ್ಲಿ ಹಂಗದ ಹಂಗದಿರಿ.
ಹ್ಞೂ
ಹಂಗೆ ಮಾಡಿ.
ನಾವೇನು ಜಗತ್ತಿನ ಮಹಾಸ್ವಾಮಿಗಳು ಬರ್ತಾರ, ಅವ್ರು ಏನು ಕಡ್ಡಿ ಕೊಲ್ಲು ನಿಮ್ಮನ್ನ ಸುಟ್ಟು ಅಜ್ಞಾನ ಎಂಬತಕ್ಕಂಥದ್ದು ಸುಟ್ಟಾಗ ಮಾತ್ರ ನೀವೆಲ್ಲರೂ ಸುಜ್ಞಾನವಂತರಾಗಿ ನೀವೆಲ್ಲರೂ ಬೆಳಗಾಗ್ತೀರಿ.
ಶಿವಶಂಕರ್ ಬ ಹೊನ್ನಾಳಿ ಅವರು ಗಣ್ಯಮಾನ್ಯರಿಗೆ ಅತಿಥಿಗಳಿಗೆ ಸನ್ಮಾನ ಮಾಡಲು ಕೇಳಿಕೊಳ್ಳುತ್ತೇನೆ.
ನೀವೆಲ್ಲರೂ ಬೆಳಗಾಗ್ತೀರಿ. ಆವಾಗ ಬೆಳಗಾಗೋದು.
ಅದೇ ಅಧ್ಯಕ್ಷರು ಉದ್ಘಾಟನೆ ಮಾಡಿ ಎಲ್ಲರಿಗೂ ಓದ್ಕೊಂತ ಹೋಗ್ಬಿಡ್ರಿ.
ವಯಸ್ಸಾಗತ್ ಖರೆ ಏನ್ ಮಾಡೋದೈತಿ?
ಹಾಂ, ವೇದಿಕೆ ಮೇಲೆ ಇದ್ದವ್ರು.
ಅದಕ್ಕೆ ನಮ್ಮ ಜೀವನದೊಳಗೆ ಏನಂತಾರ
ಹಾಂ ನೋಡ್ರಿ, ಹಾಂ ಯಾರಾದ್ರ ನೋಡ್ಕೊಂತ
ಹ್ಞೂ
ಬಹಳ
ಅವ್ರು
ಮತ್ತೀಗ ಇದ್ರಾಗ ಇದ್ದಾರೆ, ಅದ್ರಾಗ ಇಲ್ಲ ಅಲ್ಲಿಗ.
ಮುಖ್ಯವಾಗಿ ಬಹಳ ಹೇಳುದು ಬೇಕಾಗಿಲ್ಲ.
ಹಾಂ,
ನಮಗೆಲ್ಲರೂ ಸುಖ ಬೇಕಂತಂದ್ರ ಮೂರು ಜನ ಏನ ಪ್ರವಚನ ಕೇಳಲ್ಲ,
ಅಲ್ಲ, ನೀವು ಇದಕ್ಕೆ ನಿಮ್ಗೆ ಗೊತ್ತಾದ್ರೆ ಹೆಂಗೆ ಪರಿಚಯ ಇದಾರಲ್ಲ, ಯಾರಾದ್ರ ಅವ್ರ ಹೆಸರು ಹೇಳ್ಕೊಂತ ಹೋಗ್ಬಿಡ್ರಿ, ಪಟ ಪಟ ಮಾಡ್ಕೊಂಬಿಡ್ರಿ.
ಹ್ಞೂ ಅಷ್ಟೇ ಅಷ್ಟೇ.
ಅದ್ರಾಗ ನಾಲ್ಕ ಮಾತು ಹೇಳ್ತೇನೆ. ಎಷ್ಟು ಮಾತು? ನಾಲ್ಕ ಮಾತು. ಉಳ್ಕಿದ್ದೆಲ್ಲ ಕೇಳ್ರಿ ಬಿಡ್ರಿ. ಚಾರ್ ಹಜಾರ್ ಕಿತಾಬ ಪಡೋ, ಚಾರ್ ಹಜಾರ್ ಕಿತಾಬ ಪಡೋ, ಲೇಕಿನ್ ಚಾರ್ ಬಾತ್ ಯಾದ್ ರಖೋ, ದೋ ಭೂಲ್ ಜಾನೆ ಕಿ ದೋ ಯಾದ್ ರಖನೆ ಕೆ. ನೂರಾರು ಪುರಾಣ ಕೇಳು, ನೂರಾರು ಗ್ರಂಥ ಓದು, ನೂರಾರು ಶಾಸ್ತ್ರ ನೀನು ಪಠಣ ಮಾಡು, ನೂರಾರು ಸತ್ಸಂಗಕ್ಕೆ ಹೋಗು, ಗುಡಿಗುಂಡಾರಕ್ಕೆ ಹೋಗು, ಇವೆಲ್ಲ ಹೋದ್ರು ಕೂಡ ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥ ನಾಲ್ಕು ಮಾತು ನೆನಪಿಡೋ ತಮ್ಮ ನೀನು. ಆ ನಾಲ್ಕು ಮಾತಿನೊಳಗ ಎರಡು ಮಾತು ತಲೆಯೊಳಗೆ ಗಟ್ಟಿಯಾಗಿ ಹಿಡ್ಕೋರಿ, ಎರಡು ಮಾತು ಇಲ್ಲಿ ಕುಂತಿರಲ್ಲ ಅದನ್ನು ಬಿಟ್ಟು ಹೋಗ್ಬೇಡ್ರಿ. ನಾಲ್ಕ ಮಾತು ನೀವು ಯಾವ ಶಾಸ್ತ್ರ ಯಾವ ಪುರಾಣಕ್ಕೆ ಹೋದ್ರು ಯಾವ ಜಾತ್ರೆ ಇವ ನಾಲ್ಕು ಮಾತನ ಇದನ್ನ ಬಿಟ್ಟು ಯಾರ್ಯಾರು ಹೇಳುದಿಲ್ಲ. ನಾಲ್ಕು ಮಾತಿನೊಳಗ ಎರಡು ಮಾತು ಗಟ್ಟಿಯಾಗಿ ತಲೆಯೊಳಗೆ ಉಳಿಬೇಕು. ಎರಡನೇದ್ದು ಎರಡು ಮಾತೇನಂದ್ರೆ ಇಲ್ಲೇ ಮರ್ತು ಹೋಗ್ಬೇಕು. ತಲೆಯೊಳಗೆ ಉಳಿತಕ್ಕಂಥದ್ದು ಮೊದಲನೇ ಮಾತು, ಈ ಜಗತ್ತಿನ ಸೃಷ್ಟಿಕರ್ತ ಭಗವಂತ ಎಂಬತಕ್ಕಂಥವನು ಅದಾನ.
ಏನಿಲ್ಲ ನಾಸ್ತಿಕರು, ಏನಿಲ್ಲ ದೇವರಿಲ್ಲ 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 ಅಂತ ಅನ್ಬೇಕಾದ್ರೆ ದೇವ್ರು ಅದಾನ ಅದಾನ ಎಲ್ಲಾ ಕಡೆ ಇದಾನ.
ಈಗ ಇದನ್ನು ಬಿಟ್ಟು ಬಿಡೋಣ್ರಿ, ವೇದಿಕೆ ಮೇಲೆ ಇದ್ದಾರೆ ಎಷ್ಟು ಮಾಡಿಬಿಡೋಣ.
ಒಂದು ಹುಲ್ಲು ಕಡ್ಡಿಯಿಂದ ಹಿಡ್ಕೊಂಡ ಮಾಡಿ ಎಲ್ಲಾ ವಸ್ತುಗಳಲ್ಲಿ ದೇವರ ಅಸ್ತಿತ್ವ ಎಂಬತಕ್ಕಂಥದ್ದೈತಿ.
ಹಾಂ, ಇಲ್ಲಪ್ಪ ಅಂದ್ರೆ ಹಳ್ಳಿಯರ್ನ ಒದ್ರಿ ಕರೆದು ಬಿಟ್ರಿ ಒಮ್ಮೆ ಬಂದಿಲ್ಲ ಅವರು ಇದ್ದಾರ ಮಾಡಿಬಿಡೋದು.
ಆ ಇರದೇ ಇದ್ದ ಜಗತ್ತು ಬಹಳ ಸುಂದರವಾಗಿ ಕಾಣಿಸುವುದಿಲ್ಲ. ನಿಮ್ಮ ಮನ್ಯಾಗ ಟಿವಿ ಅದಾವಿಲ್ಲ, ಮಲಗಾಕ ಜಾಗ ಇರುವುದಿಲ್ಲ. ಏನು ಟಿವಿ ಮ್ಯಾಲ ಇಟ್ಟಿರ್ತಾವ, ಮಲ್ಕೊಂಡು ನೋಡ್ತಾವ. ಒಂದೊಂದು ಮನ್ಯಾಗ ನೋಡ್ತೇನೆ ನಾನು, ಕುಂದ್ರಾಕ ಜಾಗ ಇಲ್ಲ, ಮಲಗಾಕ ಜಾಗ ಇಲ್ಲ, ಅದಕ್ಕೆ ಜಾಗ ಮಾಡಿರ್ತಾರ ನೋಡ್ರಿ, ಅದಕ್ಕೆ ಜಾಗ ಮಾಡಿರ್ತಾರ. ಬಹಳ ಆಶ್ಚರ್ಯ. ಟಿವಿ ಅದಾವಿಲ್ಲ ಮನ್ಯಾಗ. ಆ ಟಿವಿ ಮುಂದೆ ನೋಡ್ಬೇಕಂತ ಹೇಳ್ಕೊಂಡು ಹೋಗಿ ಟಿವಿ ಮುಂದೆ ಕುಂದಿರ್ತೇನೆ. ಕುಂದ್ಕೊಂಡು ಮೊದ್ಲಕ್ಕೆ ಏನು ಮಾಡ್ತೇನೆ, ಬಟನ್ ಹಾಕ್ತೇನೆ, ಅಲ್ಲ ಕರೆಂಟ್ ಪಾಸ್ ಆಕತಿ. ಕರೆಂಟ್ ಟಿವಿ ಒಳಗೆ ಬಂದ ಕೂಡಲೇ ಟಿವಿ ಹೆಂಗೆ ಕಾಣಿಸ್ತೈತಿ, ಬೆಳ್ಳಗೆ ಕಾಣಿಸ್ತೈತಿ, ಹೌದಿಲ್ಲ? ಮತ್ತು ಒಂದು ಐದು ನಿಮಿಷ ಬಿಟ್ಟು ಕೂಡ ಅದ್ರಾಗ ಚಿತ್ರಗಳು ಓಡಾಡಕತ್ತಾವ, ಗುಡ್ಡು, ಆ ನಂತರ ಎಲ್ಲ ಸಿನಿಮಾ ಥಿಯೇಟರ್ ಎಲ್ಲ ಅದ್ರಾಗ ಓಡಾಡಕ್ ಹತ್ತಾವ. ಮೊದ್ಲೇಕ್ ಬಂದಾಗ ಏನೇನಿದ್ದಲ್ಲ, ಬರೀ ಗ್ಲಾಸ್ ಹತ್ತೈತಿ. ನೀವು ಎದುರು ಕುಂತಾಗ ಏನೈತೆ ಟಿವಿ, ಬರೀ ಗ್ಲಾಸ್ ಹತ್ತೈತಿ. ಯಾವ ಬಟನ್ ಹಾಕಿದಿ ಅದ್ರಾಗ ವಿದ್ಯುತ್ ಪ್ರಕಾಶ ಬಂದ ನಂತರ ಅದ್ರಾಗ ಗೊಂಬೆ ಓಡಾಡಕ್ ಹತ್ತಿದ್ವು, ಓಡಾಡಕ್ ಹತ್ತಿವಲ್ಲ. ಆವಾಗ ವಿಚಾರ ಮಾಡ್ರಿ, ಇಷ್ಟೆಲ್ಲ ಚಂದಾಗಿ ಗೊಂಬೆ ಓಡಾಡಕತ್ತಾವು, ಈ ಗ್ಲಾಸಲ್ಲಿ ಎದಕ್ಕೆ ಬೇಕಂತ ಒಂದು ಸುತ್ತಿಗೆ ತಗೊಂಡು ಅದಕ್ಕೆ ಹೊಡೀರಿ. ಗ್ಲಾಸ್ ಎದಕ್ಕೆ ಬೇಕು, ಅದರಿಂದ ಏನು ಪ್ರಯೋಜನ? ಗೊಂಬೆನ ಬೇರೆ ಗ್ಲಾಸನ ಬೇರೆ ಅಂತ ಹೇಳ್ಕೊಂಡು ಸುತ್ತಿಗೆ ತಗೊಂಡು ಹೊಡೀರಿ. ಗ್ಲಾಸ್ ಒಡೆದು ಹೋತಂದ್ರ ಗೊಂಬೆ ಓಡಾಡ್ತಾವ, ನಾವು ಓಡಾಡ್ತಾವ, ಓಡಾಡುದಿಲ್ಲ. ಹಾಗೆ ನೀವು ಇಷ್ಟೆಲ್ಲ ಓಡಾಡ್ತೇವೆ ಅಂದಾಗ ನಮ್ಮ ಹಿಂದೆ ಯಾವ ಶಕ್ತಿ ಐತಿ? ಭಗವಂತನ ಶಕ್ತಿ ಐತಿ. ಭಗವಂತನ ಶಕ್ತಿ ಐತಿಲ್ಲ. ಈಗ ಪಂಚಮಿ ಒಳಗೆ ಉಂಡಿ ಮಾಡ್ತೀರಿ, ಉಂಡಿ ಮಾಡ್ತೀರಲ್ಲ, ಯಾವ ಉಂಡೆ ಮಾಡ್ತೀರಿ? ಎಳ್ಳು ಉಂಡಿ, ಶೇಂಗಾದ ಉಂಡಿ, ಬೇಸನ್ ಉಂಡಿ, ಆ ನಂತರ ತಂಬಿಟ್ಟು ಎಲ್ಲ ಉಂಡಿ ಮಾಡ್ತೀರಿ. ಎಲ್ಲ ಉಂಡಿ ಮಾಡಿ ಎಳ್ಳು ಉಂಡಿ ಅಂತೀರಿ, ಶೇಂಗಾದ ಉಂಡಿ ಅಂತೀರಿ, ದಾಣಿ ಉಂಡಿ ಅಂತ ಎಲ್ಲ ಉಂಡಿ ಅಂತೀರಲ್ಲ. ಬರೀ ದಾಣಿ ತಗೊಂಡು ಉಂಡಿ ಮಾಡಕ್ ಆಕತ್ತನ? ಉಂಡೆರ ಆದೀತನ ಅದು, ರುಚಿಯಾರ ಹತ್ತಿತನ ಅದು. ಉಂಡಿ ಜೊತೆಗೆ ಏನಿರಬೇಕು? ಬೆಲ್ಲವ ಸಕ್ಕರೆ ಇರಬೇಕು. ಮತ್ ಸಕ್ಕರೆ ಅಂತ ಹಾಕಿತ್ತವ, ಮತ್ತೆ ಅದನ್ನ ಹೆಸರು ಯಾಕತ್ತಿ? ಅನೇಕ ಹೆಸರು ಹೇಳತ್ತಮ್ಮ. ಅದೆಲ್ಲ ರುಚಿ ಕೊಡ್ಬೇಕಂದ್ರ ಅದ್ರೊಳಗೆ ಏನಿರ್ಬೇಕು? ಸಕ್ಕರೆ ಇರಬೇಕು. ಆಗ ಈ ಜಗತ್ತು ನಮಗ ಸುಂದರವಾಗಿ ಆನಂದವಾಗಿ ನಮಗ್ ಕಾಣಿಸ್ಬೇಕಾಗಿತ್ತು. ಅದಕ್ಕೆ ಏನಂತ ಹೇಳ್ತಾರ, ಯತ್ ಭಾಸ ಭಾಸತೆ ವಿಶ್ವಂ ಯತ್ ಸುಖೇ ನಾನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಯಾವ ಬೆಳಕಿನಿಂದ ಯಾವ ಪ್ರಕಾಶದಿಂದ ಜಗತ್ತು ನಮಗೆ ಸುಂದರವಾಗಿ ಕಾಣಿಸ್ತದ ಆ ಪ್ರಕಾಶ ಭಗವಂತನ ಪ್ರಕಾಶ ಅಂತ. ಅದಕ್ಕೆ ಗಟ್ಟಿಯಾಗಿ ದೇವರದ ಅನ್ನೋದು ಗಟ್ಟಿಯಾಗಿ ನಂಬ್ರಿ. ಅವ ಯಾವುದೋ ಹೆಸರಿನಿಂದ ಯಾವುದೋ ರೂಪದಲ್ಲಿ ಇರ್ಬೋದು. ಅವನು ಏನ್ರಿ ನಮಗ ದೇವರದನ್ ದೇವರದನ್ ಎಲ್ಲದನವ ಅವ್ನು ನೋಡ್ಬೇಕಂತೇವು, ಎಲ್ಲಿ ಕಾಣಿಸ್ತಾನೋ ಗುದ್ದಾಡ್ಬೇಡ್ರಿ ನೀವು. ಭಗವಂತನ ಪ್ರತ್ಯಕ್ಷ ರೂಪ ಗುರು ಅದಾನ.
ಗುರು ಬೇರೆ ಅಲ್ಲ, ದೇವರು ಬೇರೆ ಅಲ್ಲ ಅಂತ ಗಟ್ಟಿಯಾಗಿ ಹೇಳ್ತಾರ. ಗುರುಗಳು ನಂಬ್ರಿ, ಗುರು ಮತ್ತು ದೇವರದ ಚೆನ್ನಾಗಿ ಇಟ್ಕೋರಿ. ನಿಮ್ ನಿಮ್ ಧರ್ಮಕ್ಕೆ ಯಾವ್ಯಾವ ಗುರುಗಳದಾವ, ಯಾವ್ಯಾವ ದೇವರದ ಗಟ್ಟಿಯಾಗಿ ನಂಬ್ರಿ, ಅದನ್ನ ಬಿಟ್ಟು ಹೋಗಾಕ್ ಹೋಗ್ಬೇಡಿ. ಎರಡನೇದು ಏನಂದ್ರೆ ಮತ್ತೊಂದು ಗಟ್ಟಿಯಾಗಿ ನಂಬಬೇಕು. ಏನೋ ನಾವು ಹುಟ್ಟಿ ಬಂದವರಿಗೆಲ್ಲರಿಗೂ ಸಾವು ಎಂಬತಕ್ಕಂಥದ್ದೈತಿ. ನನಗೂ ಸಾಯ್ತೀನಿ, ಇವರು ಸಾಯ್ತಾರೆ, ನೀವು ಸಾಯ್ತೀರಿ. ಶ್ರೀಮಂತ, ಅಧಿಕಾರ, ಅಂತಸ್ತು, ಜಮೀನುದಾರ ಎಲ್ಲ ಅವನು ಸಾಯವನ. ಅದಕ್ಕೆ ಈ ಜಗತ್ತಿಗೆ ಏನಂತ ಕರೀತಾರೆ? ಮೃತ್ಯು ಲೋಕ ಅಂತ. ಈ ಜಗತ್ತಿಗೇನು ಸಾಯ್ತಕ್ಕಂಥದ್ದು. ಭಗವಂತ ನಮಗೆ ಬಹಳ ದೊಡ್ಡದಾಗಿರ್ತಕ್ಕಂಥ ಉಪಕಾರ ಮಾಡಿದ್ದೇನೆ, ನಮಗೆ ಸಾವು ಕೊಟ್ಟಿದ್ದು. ಏನ್ರಿ ಹೇಳ್ತಾರ? ಬರೀ ಸಾವು ಸಾವು ಕೊಟ್ಟಿದ್ದಕ್ಕೆ ಅವ್ನು ನೆನೆಸ್ಬೇಕಾ? ತಮ್ಮ ನಿಮ್ಮ ಮನ್ಯಾಗ ಎಲ್ಲರೂ ಸತ್ತಾರೆ, ಅಜ್ಜ ಮುತ್ತಾಜ ಅಮ್ಮ ಎಲ್ಲರೂ ಸತ್ತಾರ, ಅವರೆಲ್ಲರೂ ಜೀವಂತ.